ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಹೆಣ್ಗಾಯಿ ತಿಂತೀರಲ್ಲ ಬದನೆಕಾಯ್ದು, ಅದೇ ರೀತಿ ಇದರೊಳಗೆ ನುಗ್ಗೆಕಾಯಿ ಒಳಗೆ ನಾವು ಯಾವ ರೀತಿ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಈಗ ಗ್ಯಾಸ್ ಹಚ್ಚಿ ಒಂದು ಫ್ಯಾನ್ ಇಟ್ಟಿದ್ದೀನಿ. ಒಂದು 10ರಿಂದ 15 ಕಡಲೆ ಬೀಜ ಹುರ್ಕೊಳೋಣ, ಎಣ್ಣೆ ಹಾಕ್ಬಾರ್ದು. ಚಿಕ್ಕ ತುಂಡು ಒಂದು ಕೊಬ್ಬರಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಕಡಿಮೆ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದರೊಳಗೆ ಒಂದು ಚಕ್ಕೆ, ಒಂದು ಏಲಕ್ಕಿ, 4 ಲವಂಗ, ಒಂದು ಸ್ಪೂನಷ್ಟು ಧನಿಯಾಕಾಳು ಲೈಟಾಗಿ ಹುರ್ಕೊಂಬಿಡೋಣ. ಒಂದು ಅರ್ಧ ಸ್ಪೂನು ಗಸಗಸೆ ಹಾಕ್ಕೊತೀನಿ. ಲೈಟಾಗಿ ಫ್ರೈ ಮಾಡ್ಕೊತೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಡೋಣ. ಒಂದು ಕಡಾಯಿ ಇಟ್ಟು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳೋಣ. 1 ಸ್ಪೂನ್ ಸಾಸಿವೆ ಹಾಕ್ಕೊತೀನಿ. ಚಟ್ಪಟ ಅಂತಿದೆ. ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿ ಅದು ಹಾಕ್ಕೊತೀನಿ. ಮೀಡಿಯಮ್ ಉರಿಯೊಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಒಂದು ಟೊಮೆಟೊನ ರುಬ್ಕೊಂಬಿಡೋಣ. ಈಗ ಚಿಕ್ಕ ಮಿಕ್ಸಿಗೆ ನಾವು ಆವಾಗಲೇ ಹುರ್ಕೊಂಡಿದ್ದೀವಲ್ಲ ಅದೆಲ್ಲ ರುಬ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಅದೇ ಇದರೊಳಗಡೆ ಟೊಮೆಟೊನೂ ರುಬ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ, ಅದನ್ನು ಫ್ರೈ ಮಾಡ್ಕೊತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಏನು ಟೊಮೆಟೊ ರುಬ್ಕೊಂಡಿದ್ವಲ್ಲ ಅದು ಹಾಕ್ಕೊಂಬಿಡೋಣ. ಚೆನ್ನಾಗಿ ಅದನ್ನು ಗ್ಯಾಸ್ ಫಾಸ್ಟ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊದು ಹಸಿ ವಾಸನೆ ಹೋಗೋ ಗಂಟ ಒಂಚೂರು ಫ್ರೈ ಮಾಡೋಣ. ನೋಡಿ, ಎಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಒಂದು ಅರ್ಧ ಸ್ಪೂನು ಅರಿಶಿನ, 1 ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡ್ರು, ರುಚಿಗೆ ಉಪ್ಪು. ಈಗ ಫ್ರೈ ಮಾಡ್ಕೊಳ್ಳೋಣ. ಈಗ ನುಗ್ಗೆಕಾಯಿ ಹಾಕ್ಕೊಂಬಿಡೋಣ. ಈಗ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಆ ಮಸಾಲೆ ಎಲ್ಲ ಇದಕ್ಕೆ ಹೊಂದ್ಕೊಬೇಕು ನುಗ್ಗೆಕಾಯಿಗೆ, ತುಂಬ ಟೇಸ್ಟಾಗಿರ್ತೈತೆ. ಎಣ್ಣೆ ಬದನೆಕಾಯಿ, ಎಣ್ಣೆ ಬದನೆಕಾಯಿ ತಿಂದಿರೋರು ಇಂಥದ್ದು ಮಾಡ್ಕೊಂಡು ತಿನ್ನಿರಿ ನುಗ್ಗೆಕಾಯಿಂದ. ಒಂದು 2 ಸೆಕೆಂಡ್ ಇದರೊಳಗೆ ಫ್ರೈ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಹೊಂದ್ಕೊಂಡಿದೆ. ಈಗ ಬೇಯಲಿಕ್ಕೆ ಒಂದು ಲೋಟ ಅಷ್ಟು ನೀರು ಹಾಕೋಣ. ಅದು ಮುಳುಗಷ್ಟು ನೀರು ಹಾಕಿ ಅದನ್ನ ಚೆನ್ನಾಗಿ ತಿರುಗ್ಸೋಣ. ಒಂದು 10 ನಿಮಿಷ ಮೀಡಿಯಮ್ ಉರಿಯೊಳಗೆ ಮುಚ್ಚಿಡೋಣ. ಮಧ್ಯ ಮಧ್ಯ ಒಂದು ಸತಿ ತಿರುಗಿಸ್ಬಿಡಿ. ನೋಡಿ, ಚೆನ್ನಾಗೆ ಫ್ರೈ ಆಗಿದೆ, ಅಂದರೆ ಚೆನ್ನಾಗೆ ಬೆಂದಿದೆ. ಆವಾಗಲೇ ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಮಸಾಲೆ ಹಾಕ್ಕೊಂಬಿಡೋಣ. ಸ್ವಲ್ಪ ಹುಣಸೆ ನೀರು ಹಾಕ್ಕೊಳೋಣ. ಸ್ವಲ್ಪ ಇದು ತೊಳೆದು ಹಾಕೋಣ. ಈಗ ಫಾಸ್ಟ್ ಕೊದಿಯೊಳಗೆ ಒಂದು 5 ನಿಮಿಷ ಕೋಸೋಣ. ಚೆನ್ನಾಗೆ ಫ್ರೈ ಆದರೆ ಸಾಕು. ನೋಡಿ, ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಒಂದು ಸತಿ ಮಿಕ್ಸ್ ಮಾಡ್ಕೊಳೋಣ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಗ್ಯಾಸ್ ಆಫ್ ಮಾಡಿ ಸರ್ವ್ ಮಾಡೋಣ. ನೋಡಿ, ಎಣ್ಣೆ ಬಿಡಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ಸರ್ವ್ ಮಾಡ್ಕೊಳ್ಳೋಣ. ಆಹಾ, ತಿಂತಾಯಿದ್ರೆ ನಿಜವಾಗಿ ಹೇಳ್ತಾ ಇದ್ದೀನಿ ರೀ, ಚಪ್ಪರ್ಸ್ಕೊಂಡು ತಿನ್ನಬೇಕು, ಅಷ್ಟು ಟೇಸ್ಟಾಗಿರ್ತೈತೆ ಈ ಗೊಜ್ಜು. ಇದು ನುಗ್ಗೆಕಾಯ್ದು ಎಣ್ಣೆಕಾಯಿ ಗೊಜ್ಜು ಇದು. ತಿಂತಾಯಿದ್ರೆ ಎಲ್ಲ ಖಾಲಿ ಮಾಡ್ಬಿಡೋಣ ಅನ್ನಿಸ್ತಾ ಇದೆ. ಹೆಂಗಿದೆ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.